Karate state ಲೆವೆಲ್ದ competition ನಡ್ಪೇರು. ನಮ್ಮ ರೆಫ್ರಿ ನೋಡಿ, ಫುಲ್ ಜಿಗ.
ಕರಾಟೆ ಕೂಡ ಒಂದು ಸೆಲ್ಫ್ ಡಿಫೆನ್ಸ್ ಇರುವಂತಹ ಒಂದು ಕ್ರೀಡೆ.
What's your name?
Impact Master and Art Sports Academy
ಅದೇ ರೀತಿ ಸ್ವಯಂ ರಕ್ಷಣೆಯ ಕಲೆಗೋಸ್ಕರ ಈ ಕರಾಟೆ ಅತ್ಯಗತ್ಯ.
ವ್ಯಾಯಾಮ ಎಷ್ಟು ಮುಖ್ಯನ ಹಾಗೆ ನಮ್ಮ ಕರಾಟೆ ಕೂಡ ಅದೊಂದು ಭಾಗ ಆಗಿದೆ.
ಒಂದು ಕಾನ್ಫಿಡೆನ್ಸ್, ಒಂದು ಧೈರ್ಯ ತಾನಾಗಿ ಅದು ಬರ್ತದೆ.
ಹಾಯ್, ಗುಡ್ ಮಾರ್ನಿಂಗ್, ನಮಸ್ಕಾರ ಮಾತಿರಿಕ್ಲ ಎಂಚೊಲ್ಲರ್ and once again welcome back to the channel. ಇನ್ನಿತ ಇಂಚಿ ನ್ಯೂ ವೀಡಿಯೋ ದಾದ ಪನ್ನಗ, ಪುತ್ತೂರುಟು ಓಪನ್ ಕರಾಟೆ ಸ್ಟೇಟ್ ಲೆವೆಲ್ದ ಕಾಂಪಿಟೇಷನ್ ನಡ್ಪೆರುಂಡು. ಅಂಚಾದ್ ಪೋವೊಂದುಲ್ಲ. ಇತ್ತೆ ರಡ್ಡ್ ಜನ ಫ್ರೆಂಡ್ಸ್ ನಕ್ಲು ತಿಕ್ಕೆರುಲ್ಲೆರ್. ಐಟ್ ಒರಿ ರೆಫ್ರಿ ಅದು ಪೋವೊಂದುಲ್ಲೆ. ಸೊ ತಿಕ್ಕಿ ಬೆರಿತ್ತೆ ಇತ್ತೆ ಇಲ್ಲಡುಲ್ಲ ಯಾನ್. ಅಂಚಾದ್ ಯಾನುಲ ಎನ್ನ ಪುಚ್ಚಲ. ಸೊ ವಾಕಿಂಗ್ ಬೈದ. ಕಾಂಪಿಟೇಷನ್ ಎಂಚ ಉಂಟು ಕಡೆ ಮುಟ್ಟಲ ತೂಲೆ. ಎಂಕ್ಲೆಗ್ ಕಲ್ಪಾಯಿನಂಚಿತ್ತಿನ ಮಾಸ್ಟರ್ಸ್ ನಗ್ಲು ಏರುಲ್ಲೆರ್ ತೂಲೆ, ಅಕ್ಲ ತಿಕ್ಕೆರುಲ್ಲೆರ್, ಅಕ್ಲನೊಟ್ಟಿಗೆಲ ಪಾತೆರುಂಡು. ಪೋಯ್ ಎಂಚ ಉಂಡು ಇನಿತ ಕಾಂಪಿಟೇಷನ್ ತುಕ. Let's go, bye bye. Hi bro.
Sir Manmohan.
Good morning.
Vlog live start.
ನಮ್ಮ ರೆಫ್ರಿ ನೋಡಿ, ಫುಲ್ ಜಿಗ.
ಇನ್ಸರ್ಟ್ ಮಾಡಲಿಲ್ಲ ಇನ್ನು ಕೂಡ.
<laughs> ಅದಲ್ಲಿ ಅಲ್ಲ. Let's go. ನಮ್ಮ ಎತ್ತಿ ಐತೆ. ಫೈನಲಿ ನಮ್ಮ ಸ್ವಲ್ಪ ಬಂಡ ಪುತ್ತೂರುಡು ಇಲ್ಲ ಮೇಡಮ್. ಹಾಂ, ಅದೇ ಅದೇ.
Red 1 point. Blue. Yes. Blue. Blue catch.
ಪುತ್ತೂರಿನ ಜನಪ್ರಿಯ ಶಾಸಕರು ಸನ್ಮಾನ್ಯ ಅಶೋಕ್ ಕುಮಾರ್ ಅವರು ಈ ರಾಜ್ಯ ಮಟ್ಟದ ಕರಾಟೆ ಸ್ಪರ್ಧೆಯ ದೀಪ ಪ್ರಜ್ವಲನೆ ಮಾಡೋದ್ರ ಮೂಲಕ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಬಹುಶಃ ಬೆಳಗಿಂದ ನಿರಂತರ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಇದೀಗ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ನಮ್ಮ ಈ ಪುಟಾಣಿ ಮಕ್ಕಳನ್ನು, ಎಲ್ಲ ವಿದ್ಯಾರ್ಥಿಗಳನ್ನು ಹರಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಇವರನ್ನ ಆತ್ಮೀಯವಾಗಿ ಸಂಘಟಕರ ಪರವಾಗಿ ಸ್ವಾಗತಿಸ್ತಾರೆ. ಸನ್ಮಾನ್ಯ ಶಾಸಕರು ಈಗಾಗಲೇ ಪುತ್ತೂರು ತಾಲೂಕಿಗೆ ಸುಮಾರು 2 ಕ್ರೀಡಾಂಗಣಗಳನ್ನು ಖೇಲೋ ಇಂಡಿಯಾದ 7.5 ಕೋಟಿಯಷ್ಟು ಖರ್ಚಲ್ಲಿ ನಮ್ಮ ಪುತ್ತೂರಿನಲ್ಲಿ ಮೊಟ್ಟತಡ್ಕದಲ್ಲಿ ಒಂದು ದೊಡ್ಡ ಕ್ರೀಡಾಂಗಣ ಕೂಡ ಸಣ್ಣ ಕನಸು ಅದು ಆಗ್ತಾ ಇದೆ. ಬಹುಶಃ ಕ್ರೀಡೆಗೆ ಬಹಳಷ್ಟು ನಮಗೆ ಸಹಕಾರ ನೀಡ್ತಾ ಇದ್ದಾರೆ. ಸರನ್ನ ಅತ್ಯಂತ ಗೌರವಪೂರ್ವಕವಾಗಿ ಸ್ವಾಗತಿಸುವುದರೊಂದಿಗೆ ಈ ಒಂದು ಉದ್ಘಾಟನಾ ಮಾತನಾಡಬೇಕು ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ.
ಸ್ಟೇಟ್ ಲೆವೆಲ್ ಕರಾಟೆ ಓಪನ್ ಚಾಂಪಿಯನ್ಶಿಪ್ನ ಉದ್ಘಾಟನಾ ಸಮಾರಂಭದ ಸಭಾ ವೇದಿಕೆಯಲ್ಲಿ ಆಸೀನರಾಗಿರುವಂಥ ಚೀಫ್ ಇನ್ಸ್ಟ್ರಕ್ಟರ್ ಆಗಿರುವಂಥ ಶಿಹಾನ್ ನದಿ ಅವರೇ, ಶಿಹಾನ್ ನಂದಿ ಥಾಮಸ್ ಅವರೇ, ಪ್ರದೀಪ್ ಡಿಸೋಜ್ ಅವರೇ, ದಯಾನಂದ ರೈಗಳೇ, ಸಾಜು ಮುರ್ವಾಯ್ ಅವರೇ, ಕೋಶ ಈಶ್ವರ್ ಅವರೇ, ಕೋಶ ಸುರೇಂದ್ರ ಅವರೇ, ಕೃಷ್ಣ ಪ್ರಸಾದ್ ಆರು ಅವರೇ. ಕರಾಟೆ ಕೂಡ ಒಂದು ಸೆಲ್ಫ್ ಡಿಫೆನ್ಸ್ ಇರುವಂತಹ ಒಂದು ಕ್ರೀಡೆ. ಕ್ರೀಡೆ ಬಗ್ಗೆ ಆಸಕ್ತಿ ಎಲ್ರಿಗೂ ಬೇಕು. ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಕ್ರೀಡೆಗೆ ಪ್ರೋತ್ಸಾಹವೂ ಕಡಿಮೆ, ಕ್ರೀಡೆಯಲ್ಲಿ ಮಕ್ಕಳನ್ನು ತೊಡಗಿಸುವಂಥದ್ದು ಕಡಿಮೆ. Ratio is very less compare to other countries. So ನಾವು ಎಲ್ಲದರಲ್ಲೂ ಚಿನ್ನದ ಪದಕ, ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಚಿನ್ನದ ಪದಕ ನಮಗೆ ಯಾಕೆ ತಗೊಳ್ಳಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ, ಒಂದು ಕಡೆಯಿಂದ ಅವೇರ್ನೆಸ್, ಒಂದು ಕಡೆಯಿಂದ ಸಪೋರ್ಟ್ ಫ್ರಮ್ the government.
ಒಂದು ಕಡೆಯಿಂದ ಅವರಿಗೆ ಬೇಕಾಗುವಂಥ ವ್ಯವಸ್ಥೆಗಳನ್ನು ಜೋಡಿಸುವಲ್ಲಿ ನಾವು ಹಿಂದೆ ಇದ್ದೀವಿ. ಆದರೆ ಕಂಪೇರ್ ಟು ಅರ್ಲಿಯರ್ ಡೇಸ್ ಈಗ ನಾವು ಒಂದು ಹಂತಕ್ಕೆ ಬಂದಿದ್ದೇವೆ. ಆದರೆ ಬೇರೆ ದೇಶಗಳಲ್ಲಿ ನಮ್ಮನ್ನು ಹೋಲಿಸಿದರೆ ನಾವು ಇನ್ನೂ ಒಂದು 50-70 ವರ್ಷ ಹಿಂದೆ ಇದ್ದೇವೆ. ಬೇರೆ ದೇಶದಲ್ಲಿ ಒಂದು ಮಗು ಅವನು ಒಂದು ಕ್ರೀಡೆಯಲ್ಲಿ ಆಸಕ್ತಿ ತೋರಿಸಿದರೆ ಒಂದು ಪೂರ್ತಿ ಖರ್ಚು ವೆಚ್ಚಗಳನ್ನು ಸರ್ಕಾರ ಭರಿಸಿ, ಅವನು ವಿದ್ಯಾಭ್ಯಾಸವನ್ನು ಕೂಡ ಸರ್ಕಾರ ಅದರ ಖರ್ಚನ್ನು ಭರಿಸುವಂಥ ಕೆಲಸವನ್ನು ಮಾಡ್ತದೆ. ನಮ್ಮ ದೇಶದಲ್ಲಿ ಅಂಥ ಸಿಸ್ಟಮ್ಗೆ ನಾವು ಈಗ ಹೋಗ್ತಾ ಇದ್ದೇವೆ. ಸ್ಪೋರ್ಟ್ಸ್ ಅಂತ ಹೇಳಿದರೆ ಅದು ಬರೀ ಒಂದು ಕ್ರೀಡೆ ಅಂತ ನಾವು ತಗೊಳ್ಳಿಕ್ಕೆ. Winning is not only the goal. ನಾನು ಪ್ರೈಸ್, ಹೌದು, ಪ್ರೈಸ್ ಹೊಡಿಬೇಕಂತ ನಿಮಗೆ ಗೋಲ್ ಇಡಬೇಕು. ಆದರೆ ಪಾರ್ಟಿಸಿಪೇಷನ್ ಮಾಡೋದು is very important. ನೋಡಿ, ಯಾರು ಕೂಡ fitness is very important. ಯಾರು ಕೂಡ ಸ್ಪೋರ್ಟ್ಸ್ ಅಲ್ಲಿ ಇರ್ತಾರೆ, ಅವರು ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಗಳಾಗಿ ಬಾಳ್ತಾರೆ. ಮಾದಕ ದ್ರವ್ಯದ ಕಡೆಗೆ ಅವರು ಹೋಗುವುದಿಲ್ಲ. ಅವರ ಜೀವನದಲ್ಲಿ ಒಂದು ಸಿಸ್ಟಮೆಟಿಕ್ ಆಗಿ ಇರ್ತಾರೆ. ಯಾವಾಗ ನೋಡಿದ್ರು ಈ ವೇದಿಕೆಯಲ್ಲಿ ಕೂತವರನ್ನೆಲ್ಲ ನೋಡಿ, ಎಲ್ಲ ಹೇಗಿದ್ದಾರೆ. ನಮ್ಮ ದಯಾನಂದ ರೈ ಹೇಳಿದ್ದಾರೆ, ಎಲ್ಲಿ ಸ್ಪೋರ್ಟ್ಸ್ ಇದ್ರೆ ನಮಗೆ ದಯಾನಂದ ರೈಗಳನ್ನು ನೋಡಿದ್ರೆ ಆಯ್ತು, ಬೇರೆ ಯಾರು ಬೇಡ. ಮೊನ್ನೆ ನಾವು ಮೆಸ್ಕಾಮಿನವರಿಗೆ ಇಂಟರಿಗೆ ಹೋಗಲಿಕ್ಕೆ, ಕಂಬ ಹತ್ತಲಿಕ್ಕೆ ಒಂದು ಪ್ರೋಗ್ರಾಮ್ ಅನ್ನು ಮಾಡಿದ್ದೀವಿ. ಆ ನಂತರ ಅವರಿಗೆ ಫಿಟ್ನೆಸ್ಗಾಗಿ ಶಾಟ್ ಪುಟ್ಟು, 800s, 100 metres ಎಲ್ಲ ಓಡಬೇಕು ಅಂತ ಆಯ್ತು. ಅವರಿಗೆ ಕೂಡ ಟ್ರೈನಿಂಗ್ ಕೊಡುವಂತ ಕೆಲಸವನ್ನು ಮಾಡಿದ್ದಾರೆ. ಇದು ಈ ನಮ್ಮ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಬಹುಶಃ ಈ ಜಿಲ್ಲೆಯಲ್ಲಿ ನಾವು ಎಲ್ಲ ಸ್ಪೋರ್ಟ್ಸ್ ಅಲ್ಲಿ ನಾವು ಪ್ರಥಮ ಸ್ಥಾನದಲ್ಲಿದ್ದೇವೆ. ನಮ್ಮಲ್ಲಿ ಈ ಫಿಸಿಕಲ್ ಡೈರೆಕ್ಟರ್ ನಮ್ಮದೊಂದು ಟೀಮ್ ಇದೆ. ಅವರೆಲ್ಲ ಪ್ರೋತ್ಸಾಹ ಕೊಡೋದ್ರಿಂದ ಇಂಥ ಒಂದು ಕ್ರೀಡೆಗಳು ಇಲ್ಲಿ ನಡೀತದೆ. ನಾಡ್ದು 19ನೇ ತಾರೀಕಿಗೆ ಉಪ್ಪಿನಂಗಡಿಯಲ್ಲಿ ನ್ಯಾಷನಲ್ ಲೆವೆಲ್ ಕ್ರಾಸ್ ಕಂಟ್ರಿ ಕೂಡ ನಡೀಲಿಕ್ಕಿದೆ. ಸುಮಾರು 1000 ಪಾರ್ಟಿಸಿಪೆಂಟ್ಸು ಅಲ್ಲಿ ಬರಲಿಕ್ಕೆ ಇಡೀ ದೇಶದಿಂದ ಬರುವವರಿದ್ದಾರೆ. ಒಟ್ಟು ನಾನು ಹೇಳುವುದಂತ ಹೇಳಿದ್ರೆ, ನಾವು ಕೂಡ ಮಕ್ಕಳಿಗೆ ಕ್ರೀಡೆಯ ಬಗ್ಗೆ, ಫಿಟ್ನೆಸ್ ಬಗ್ಗೆ ಹೇಳಿಕೊಡುವಂಥ ಅವಶ್ಯಕತೆ ಇದೆ. Fitness is a very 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 important in the life. ಯಾಕಂತ ಹೇಳಿದ್ರೆ, ಮಕ್ಕಳು ಅವರಿಗೆ ಅಟ್ಲೀಸ್ಟ್ ಅವರು ಪಾರ್ಟಿಸಿಪೇಷನ್ ಮಾಡಿಲ್ಲ ಅಂತ ಆದರೂ ಒಂದು ಗಂಟೆ ಆದರೂ ಒಂದು ಮಕ್ಕಳಿಗೆ ಫಿಟ್ನೆಸ್ ಬಗ್ಗೆ ನಾವು ಹೇಳಿಕೊಡ್ಬೇಕು. ಆ ರೀತಿ ಅವರ ಆರೋಗ್ಯವನ್ನು ಕೂಡ ವೃದ್ಧಿ ಮಾಡುವಂಥ ಕೆಲಸ ನಮ್ಮ ಶಾಲೆಗಳಲ್ಲಿ ಆಗಬೇಕು. ಬರೀ ಪಾಠ ಹೇಳಿಕೊಟ್ರೆ ಖಂಡಿತ ಅದು ಸಾಧ್ಯ ಇಲ್ಲ. ಪಾಠದ ಜೊತೆಗೆ ಆಟ ಕೂಡ ಅಷ್ಟೇ ಇಂಪಾರ್ಟೆಂಟ್ ಅಂತ ನಾನು ಹೇಳಿ ಇಚ್ಛೆ ಪಡುವಂಥದ್ದು. ಪುತ್ತೂರಿನಲ್ಲಿ ಕೂಡ ನಾವು ಈಗಲೇ 20 ಎಕರೆ ಜಾಗವನ್ನು ಗುರುತಿಸಿದ್ದೇವೆ. ಅದರಲ್ಲಿ ಒಳ್ಳೆ ಮಾದರಿಯ ಗ್ರೌಂಡನ್ನು ಮಾಡಲಿಕ್ಕೆ ಎಲ್ಲ ತಯಾರಿಯನ್ನು ಮಾಡ್ತಾ ಇದ್ದೇವೆ. ಇಂಡೋರ್ ಗೇಮ್ಸ್ ಮಾಡಬೇಕು, ಸಿಂಥೆಟಿಕ್ ಟ್ರ್ಯಾಕ್ ಮಾಡಬೇಕು, ಸ್ವಿಮ್ಮಿಂಗ್ ಪೂಲ್ ಮಾಡಬೇಕು, ಎಲ್ಲ ಕನಸುಗಳು ಇದೆ. ಸರ್ಕಾರದ ಖೇಲೋ ಇಂಡಿಯಾದಲ್ಲಿ ಕೂಡ ಅದಕ್ಕೆ ಪ್ರಪೋಸಲ್ ಕಳಿಸಲಿಕ್ಕೆ ರೆಡಿ ಮಾಡ್ತಾ ಇದ್ದೇವೆ. ಇನ್ನೊಂದು 2-3 ದಿವಸದಲ್ಲಿ 20 ಎಕರೆ ಜಾಗೆ ನಮ್ಮ sports and culture sports youth and sports ಇಲಾಖೆಗೆ RTC ಅನ್ನು ಮಾಡಿಕೊಡುವರಿದ್ದೇವೆ. ಆ ಮೂಲಕ ಪುತ್ತೂರಿನ ಜನತೆಗೆ ಕೂಡ ಆರೋಗ್ಯದ ಬಗ್ಗೆ ಒಂದು ಅವೇರ್ನೆಸ್ ಅನ್ನು ಮೂಡಿಸುವಂತಹ ಕೆಲಸವನ್ನು ಮಾಡ್ತೇವೆ. ನಮ್ಮ ಕಲ್ಪನೆ ಇಷ್ಟೇ, ಅಲ್ಲಿ ಎಲ್ಲ ವ್ಯವಸ್ಥೆಗಳು ಬೇಕು. ಒಂದು ತಂದೆ ತಾಯಿ ಮಗುವನ್ನು ಅಲ್ಲಿ ಕರ್ಕೊಂಡು ಹೋಗಿ ಬಿಡಬೇಕು. ಅಲ್ಲಿ skating, volleyball, shuttle, badminton, skating ಎಲ್ಲ ವ್ಯವಸ್ಥೆಗಳು ಅಲ್ಲಿ ಇರಬೇಕು, ರನ್ನಿಂಗ್ ಗೇಮ್ಸ್. ಮತ್ತೆ ತಂದೆ ತಾಯಿ ಕೂಡ ಅವರಿಗೆ ವಾಕಿಂಗ್ ಟ್ರ್ಯಾಕ್ ಮಾಡಬೇಕು. ಆ ಗ್ರೌಂಡ್ಗೆ ಅವರು 3 ರೌಂಡ್ ಹೊಡೆದ್ರೆ ಒಂದು 3 ಕಿಲೋಮೀಟರ್ ಆಗ್ತದೆ. ತಂದೆ ತಾಯಿ ಆರೋಗ್ಯನೂ ಸರಿ ಆಯಿತು, ಮಕ್ಕಳಿಗೂ ಎಲ್ಲ ಕೋಚಿಂಗ್ ಸಿಕ್ತು, ಮತ್ತೆ ಅವರ ಮಕ್ಕಳನ್ನು ವಾಪಸ್ ಕರ್ಕೊಂಡು ಬರುವಂತ ನಾವು ಫೆಸಿಲಿಟಿ ಕ್ರಿಯೇಟ್ ಮಾಡಿದ್ರೆ ಅಲ್ಲಿ ಅವರ ಟ್ಯಾಲೆಂಟ್ ಅನ್ನು ವೃದ್ಧಿ ಮಾಡಲಿಕ್ಕೆ ಆಗ್ತದೆ. ಆ ರೀತಿಯ ವ್ಯವಸ್ಥೆಗಳನ್ನು ಮಾಡ್ತಾ ಇದ್ದೇವೆ. ಇವತ್ತು ಉದ್ಘಾಟನೆ ಮಾಡಿದಂತ ಈ ಕರಾಟೆ ಚಾಂಪಿಯನ್ಶಿಪ್ ಬಹುತೇಕ ಬೇರೆ ಬೇರೆ ಕಡೆಯಿಂದ ಜನ ಬಂದಿರ್ಬೋದು, ಕರ್ನಾಟಕದ ಬೇರೆ ಬೇರೆ ಕಡೆಯಿಂದ. ನಿಮಗೆ ಯಾವ ರೀತಿ ವ್ಯವಸ್ಥೆಗಳು ಆಗಿದೆ ಅಂತ ಗೊತ್ತಿಲ್ಲ. ನಾವು ಬೇರೆ ಕಡೆಯಿಂದ ಬಂದವರಿಗೆ ಇಲ್ಲಿ ನಮ್ಮ ಪುತ್ತೂರಿಗೆ ಎಲ್ಲ ಕಡೆಗೆ ವಿಸಿಟ್ ಮಾಡಿ ಕೂಡ ಹೋಗ್ಬೋದು. ಮಕ್ಕಳಿಗೆ ವಿನ್ ಆಗದಿದ್ದರೂ ಅದಕ್ಕೇನು ಬೇಜಾರು ಮಾಡಬೇಡಿ. ಕರಾಟೆ ನಿಮ್ಮ ಹತ್ರ ಗೇಮ್ ಇದೆ ಅಲ್ಲ, ಅದು ನಿಮಗೆ ಎಸೆಟ್ ನಿಮ್ಮ ಲೈಫಿಗೆ, ಹುಡುಗಿಯರಿಗಾಗಲಿ ಹುಡುಗರಿಗಾಗಲಿ. ಒಂದು ಗೇಮ್ ಕಲಿಯುವಂಥದ್ದು ಅದು ಎಸೆಟ್ ಅವರಿಗೆ, ಯಾವಾಗಲೂ ಅದನ್ನು ಮರೀಲಿಕ್ಕಿಲ್ಲ. Swimming not only the game, ಅದು ಲೈಫ್ ವೆಪನ್ ಅಂತ ಹೇಳ್ತೀವಿ. ಇದು ಕೂಡ ಹಾಗೆ, ನೀವು ಕರಾಟೆ ಕಲಿತರೆ ಅರ್ಜೆಂಟಿಗೆ ಬೇಕಾದರೆ ನಿಮ್ಮ ಕರಾಟೆಯನ್ನು ನಿಮ್ಮ ಸೆಲ್ಫ್ ಡಿಫೆನ್ಸ್ಗೂ ಕೂಡ ಬಳಸ್ಕೊಳ್ಬೋದು. ಸ್ವಿಮ್ಮಿಂಗು ಅದು ಹಾಗೆ, ನಾವು ನೀರಲ್ಲಿ ಎಷ್ಟು ದೊಡ್ಡ ವ್ಯಕ್ತಿ ಆಗಲಿ ನೀರಲ್ಲಿ ಹೋಗಲಿ ಅಂತೆ ಏನಾಗ್ತದೆ, ಮುಳುಗಿದ್ರೆ ಏನು ಮಾಡ್ಬೋದು? PhD ಮಾಡ್ಬೋದು, MD ಮಾಡ್ಬೋದು, ಡಾಕ್ಟರೇಟ್ ಮಾಡ್ಬೋದು, ಎಲ್ಲ ಮಾಡ್ಬೋದು. ನೀರಲ್ಲಿ ಮುಳುಗುವಾಗ ಏನೇ ಮಾಡಲಿಕ್ಕೆ, ಸ್ವಿಮ್ಮಿಂಗ್ ಇದ್ರೆ ಮಾತ್ರ ಬದುಕಲಿಕ್ಕೆ ಸಾಧ್ಯ. Fitness is very important. ಯಾವ ಗಟ್ಟಿ ಊಟ ಎಲ್ಲ ಮಾಡಬೇಕು. ಊಟ ಅಂದರೆ ಪ್ರೋಟೀನ್ ಫುಡ್ ತಗೋಬೇಕು, ನೀರು ಕುಡಿಬೇಕು, ತಂದೆ ತಾಯಿ ಅವರಿಗೆಲ್ಲ ವ್ಯವಸ್ಥೆಗಳನ್ನು ಮಾಡಬೇಕು, ಸರಿಯಾದ ಎಕ್ಸಸೈಸ್ಗೆ ಮಾಡಬೇಕು. ನಾನು ಕೂಡ ಹಾಗೆ 1 ಗಂಟೆ ಎಕ್ಸಸೈಸ್ ಮಾಡದೆ ಹೊರಗೆ ಬರೋದಿಲ್ಲ. 100 ಜನ ಕೆಳಗಡೆ ಕಾದರೂ ನಾನು ಕೆಳಗೆ ಇಳಿದಿಲ್ಲ. ನನ್ನ 1 ಗಂಟೆ ವಾಕಿಂಗ್ ಎಕ್ಸಸೈಸ್ ಎಲ್ಲ ಆಗಿ ಆ ನಂತರ ಬರೋದು. ಅದಕ್ಕಾಗಿ 1 ಗಂಟೆ ನಾನು ನನಗಾಗಿ ಇಟ್ಕೊಳ್ಳೋದು, ಬಾಕಿ ಸಮಯ ಪೂರ ಪಬ್ಲಿಕ್ಕಿಗೆ ಕೊಡೋದು. ಹಾಗೆ ಎಲ್ಲರೂ ಹಾಗೆ, ಮಹಿಳೆಯರು ಪುರುಷರು ಎಲ್ಲರೂ ತಮ್ಮ ತಮ್ಮ ಜೀವಕ್ಕಾಗಿ 1 ಗಂಟೆ ಸಮಯವನ್ನು ಕೊಡಿ ಅಂತ ನಿಮ್ಮ ಹತ್ರ ಹೇಳ್ತಾ, ಎಲ್ಲರೂ ಆರೋಗ್ಯ ಜೀವನವಾಗಲಿ. ಸ್ಪೋರ್ಟ್ಸ್ ಇವತ್ತು ಉದ್ಘಾಟನೆ ಮಾಡಿದಂಥ ಕರಾಟೆ ಒಳ್ಳೆ ರೀತಿಯಲ್ಲಿ ನಡೀಲಿ ಅಂತ ಶುಭವನ್ನು ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾವುದೇ ಸಮಸ್ಯೆಗಳು, ಯಾವುದೇ ವಿಚಾರಗಳಿದ್ದರೆ ಅದನ್ನು ಸದನದಲ್ಲಿ ಎತ್ತಿ ಹಿಡಿದು ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳುವಂತ ನಮ್ಮ ಪುತ್ತೂರು ತಾಲೂಕಿನ ನೆಚ್ಚಿನ ಶಾಸಕರಾದ ಶ್ರೀ ಅಶೋಕ್ ಕುಮಾರ್ ರೈ ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮೆಲ್ಲರನ್ನು ವಿದ್ಯಾರ್ಥಿಗಳನ್ನು ಹರಸಿ ಹಿತನುಡಿ ನೀಡಿ ನಮ್ಮನ್ನು ಹರಸಿದ್ದಾರೆ. ಅವರಿಗೆ ನಮ್ಮ Impact Arts and Sports Karate ಅಕಾಡೆಮಿಯ ವತಿಯಿಂದ ಹಾಗೂ ನಮ್ಮೆಲ್ಲರ ಪರವಾಗಿ ಹಾರ್ದಿಕ ಧನ್ಯವಾದಗಳು ಅರ್ಪಿಸ್ತಾ ಇದ್ದೇನೆ. ನಮ್ಮ ಈ ಸಮಾರಂಭದ ಸಭೆಯ ಅಧ್ಯಕ್ಷರು ಶ್ರೀಯುತ ಶಶಿ
ಇದೆ ಮೂಲಂಚಿ ಪುಚ್ಚೆ ತುಲೆ. What's your name? Bottle competition.
ಎಂತ?
ಕಟ.
ಥರ್ಡ್ ಘಟನಾ ಫಸ್ಟ್ ಮಾರ.
ಮೆಲ್ಲ, ಕ್ಯಾಮೆರಾಗೆ ಗುದ್ದು ಬೇಡ.
ಸ್ಪೇಸ್ ಇಲ್ಲ.
ಆಚೆ ಗೋಡೆ. ಹಾಂ.
ಆಯ್ತು, ಈಗ.
ವೆರಿ ಗುಡ್. ಹಾಂ, ನಾನು ನೀನು.
ಅವನದು ಥರ್ಡ್, ನಂದು ಫೋರ್ತ್.
ಹಾಂ, ಫೋರ್ತ್.
ಹೌದು. ಕ್ಲಾಸಲ್ಲಿ ಸಹ ಇದೆ.
ವಿಜಯ್ IPS ಯಾವ ನೀನು?
ನಾನು ಸಹ ಅದೇ.
ಯಾವ ಭಯಂಕರ.
ಎಂತ?
ಹಾಂ, ಕಟ ಬಾಕಿ ಆಯ್ತಾ?
ಅದೇ.
ಯಾವುದೊಂದು ಸಾಂಗ್ ಹೇಳಿದೆಯಲ್ಲ, ಯಾವುದೊಂದು? ಇಲ್ಲು ಮಿನಾಟಿ ಹೇಳು.
ನಾಡಿನ ಮಗನ பொன்மகன முத்தாயவனே மின்னும் சூரியனும் சந்திரனும் மாயவனே காலம் கத்தி வச்ச ரட்சகனும் சுமாரகனே கண்கள் கண்ணாய் வண்ணவனே பயமே மாறி பொங்கி அண்ணவன முனித்து பிள்ளை இருத்தில் சிட்டி பதும் ராஜவதி கண்ணம் சால் இவனை திருவாரு வண்ணஞ்சன திவக்கு காலம் முடுத்து வச்சால் சுரம் ಅಂಡರ್ ವರ್ಲ್ಡ್ ಇಲ್ಲುಮಿನಾಟಿ ಇಲ್ಲುಮಿನಾಟಿ ಅಣ್ಣಂತನಿ ನಾದಂಕಳಿ ಇಲ್ಲುಮಿನಾಟಿ. ಅಷ್ಟೇ ಅಷ್ಟೇ.
ನೀವು ಡ್ಯಾನ್ಸ್ ಮಾಡು, ಹೇಳ್ತಿದ್ದಾಗೆ ಡ್ಯಾನ್ಸ್ ಮಾಡು.
ಹೋಗಿ.
ಹ್ಞೂ.
ಹಾ, ನಿಮ್ಮ ಕಾಟ.
ಇದು ಎಲ್ಲ ಕಡೆಯಲ್ಲಿ ಕೂಡ ಕಾಂಪಿಟಿಷನ್ ಎಲ್ಲ.
ಎಂತ ಕಾಂಪಿಟೇಷನ್?
ನಾನು ಕರಾಟೆ ಮಾತ್ರ ನೆನೆಸಿದ್ದು.
ಬಾಟ್ಲು ಫೈಟ್ ಉಂಟು.
ಬಾಟ್ಲು ಫೈಟ್ ಉಂಟಲ್ಲ, ಹೋಗುವಲ್ಲ ಆಚೆ?
ಹೋಗೋ.
ಇಂದಿನ ಈ ಪಂದ್ಯಾಟದಲ್ಲಿ 1600 ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ. ಈ ಪಂದ್ಯಾಟ ಬಹಳ ಯಶಸ್ವಿಯಾಗಿ ನಡೆದಿದೆ. ಬಹಳ ಉತ್ತಮವಾದ ರೀತಿಯ ವ್ಯವಸ್ಥೆಗಳನ್ನು ಮಾಡಲಾಗಿದೆ. ಕರಾಟೆ ಮನುಷ್ಯನ ಸ್ವಯಂ ರಕ್ಷಣಾ ಕಲೆ. ಈ ಒಂದು ಕಲೆಯಲ್ಲಿ ಎಲ್ಲ ವಿದ್ಯಾರ್ಥಿಗಳು ಭಾಗವಹಿಸಿದಲ್ಲಿ ಮುಂದಿನ ದಿವಸಗಳಲ್ಲಿ ಕರಾಟೆ ಕೂಡ ಬಹಳ ಉತ್ತಮ ರೀತಿಯಲ್ಲಿ ನಡೀಬಹುದು. ಅದೇ ರೀತಿ ಸ್ವಯಂ ರಕ್ಷಣೆಯ ಕಲೆಗೋಸ್ಕರ ಈ ಕರಾಟೆ ಅತ್ಯಗತ್ಯ. ಮಕ್ಕಳು, ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಕರಾಟೆಯನ್ನು ಅಭ್ಯಾಸ ಮಾಡುವುದು ಅತಿ ಅಗತ್ಯ. ಮುಂದಿನ ದಿವಸಗಳಲ್ಲಿ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕರಾಟೆ ಅಭ್ಯಾಸ ಮಾಡಿ ಭಾರತ ಫಿಟ್ ಇಂಡಿಯಾ ಆಗಲಿ ಅಂತ ಹೇಳುವ ನಮ್ಮ ಒಂದು ಹಾರೈಕೆ.
ಕರಾಟೆ ಒಂದು ರಾಜ್ಯ ಮಟ್ಟದ ಕರಾಟೆ ಸ್ಪರ್ಧೆಯನ್ನು Impact Art and Sports Karate Academy Puttur, T D ಥಾಮಸ್ರವರ ಆಶ್ರಯದಲ್ಲಿ ಈ ಒಂದು ದಿವಸ ನಿರಂತರ ಬೆಳಿಗ್ಗೆ 8:30ಯಿಂದ ಸ್ಟಾರ್ಟಾಗಿ ಈಗಾಗಲೇ 7 ಗಂಟೆಗೆ ಕೊನೆಗೊಂಡಿದೆ. ಈ ಒಂದು ಟೂರ್ನಮೆಂಟು ನಡೀಲಿಕ್ಕೆ ಹಲವರು ಸಹಕಾರವನ್ನು ಕೊಟ್ಟ ಕಾರಣ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದು ನಮಗೆ ಈ ಸಹಕಾರವನ್ನು ನೀಡಿದ್ದಾರೆ. ಹಾಗಾಗಿ ಈ ಒಂದು ಕರಾಟೆ ಸ್ಪರ್ಧೆಯನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿಕೊಂಡು ಹೋಗಲಿಕ್ಕೆ ಮತ್ತು ಕರಾಟೆಯ ಒಂದು ತೀರ್ಪುಗಾರರಾಗಿ ನಮಗೆ ಸಹಕರಿಸಿದಂಥ ಬೇರೆ ಜಿಲ್ಲೆಯವರು ಹಾಗೂ ನಮ್ಮ ವಿದ್ಯಾರ್ಥಿಗಳು ಹಾಗೂ ಎಲ್ಲ ನಮ್ಮ ಸಪೋರ್ಟರ್ಸ್ ಅವರೆಲ್ಲ ಸಹಕಾರದಿಂದ ಒಳ್ಳೆ ರೀತಿಯಲ್ಲಿ ಸ್ಪರ್ಧೆ ಮುಗಿದಿದೆ. ಹಾಗೆ ಹಾಗೆ ವ್ಯವಸ್ಥೆ ರೀತಿ ಹೇಳುವುದಾದರೆ ಊಟದ ವ್ಯವಸ್ಥೆ ಇರ್ಬೋದು, ಬೆಳಗಿನ ಉಪಹಾರ ಇರ್ಬೋದು, ಸಂಜೆದು ಟಿಫಿನ್ ಇರ್ಬೋದು, ಎಲ್ಲವೂ ಕೂಡ ವ್ಯವಸ್ಥೆಯನ್ನು ಒಳ್ಳೆಯದು ಮಾಡಿದ್ದಾರೆ. ಹಾಗೆಯೇ ವರುಣ ದೇವರು ಕೂಡ ಈ ಒಂದು ಕರಾಟೆ ಸ್ಪರ್ಧೆಯು ಒಳ್ಳೆಯ ರೀತಿ ನಡೆದಿದೆ ಅಂತ ಹೇಳಿ ಹೇಳಲಿಕ್ಕೆ ವರುಣ ದೇವರ ಕೃಪೆ ಕೂಡ ಒಂದು ಇವತ್ತು ಸ್ವಲ್ಪ ಮಳೆ ಬಂದು ನಮಗೆ ಆಶೀರ್ವದಿಸಿ ಹೋಗಿದೆ. ಹಾಗಾಗಿ ಈ ಒಂದು ಸ್ಪರ್ಧೆ ಅಂತ ಹೇಳಿದರೆ, ಕರಾಟೆಯ ಸ್ಪರ್ಧೆ ಅಂತ ಹೇಳಿದರೆ ಈಗ ಏನಾಗಿದೆ ಅಂದರೆ ಎಲ್ಲರಿಗೂ ಒಂದು ಬೇಕು ಅಂತ ಅನ್ನುವ ಸನ್ನಿವೇಶ ಬಂದಿದೆ. ಮೊದಲೆಲ್ಲ ಕರಾಟೆ ಸ್ಪರ್ಧೆಗೆ ಹೆದರ್ತಿದ್ರು. ಅವರು ಕರಾಟೆ ಮಾಸ್ಟರ್ ಅಂತ ಹೇಳುವಾಗಲೇ ಅವರಿಗೆ ಎಲ್ಲರಿಗೂ ಒಂದು ಹೆದರಿಕೆ. ಈಗ ಹಾಗೆಲ್ಲ, ಕರಾಟೆ ಬಗ್ಗೆ ಒಂದು ಒಲವು ಬಂದಿದೆ. ಯಾಕೆಂದರೆ ಸ್ಪೋರ್ಟ್ಸ್ ಅಂತ ಹೇಳಿದರೆ ಹೆಲ್ತ್ ಇಶ್ಯೂ ಇದ್ದವರು ಕೂಡ ಕರಾಟೆಗೆ ಬಂದು ಜಾಯ್ನ್ ಆಗ್ತಾರೆ. ಯಾಕೆಂದರೆ ಒಬ್ಬ ವ್ಯಕ್ತಿ ಬಾಡಿ ಫಿಟ್ನೆಸ್ ಬೇಕು ಅಂತಾದರೆ ಅಥವಾ ಅವನ ಜೀವನದಲ್ಲಿ ಒಂದು ಒಳ್ಳೆಯ ಆರೋಗ್ಯವನ್ನು ಕಾಪಾಡಬೇಕಾದ್ರೆ ವ್ಯಾಯಾಮ ಎಷ್ಟು ಮುಖ್ಯನೋ ಹಾಗೆ ನಮ್ಮ ಕರಾಟೆ ಕೂಡ ಅದೊಂದು ಭಾಗ ಆಗಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರ ಇರ್ಬೋದು, ರಾಷ್ಟ್ರ ಸೆಂಟ್ರಲ್ ಗೌರ್ಮೆಂಟ್ ಇರ್ಬೋದು, ಇವರೆರಡೂ ಕೂಡ ರಾಷ್ಟ್ರದ ಮಟ್ಟದ ಅನುಭವ ಇದು ನಾವು ಒಲಿಂಪಿಕ್ಸಿಗೆ ಏನಾದರೂ ಹೋಗಬೇಕು ಅಂತ ಅನ್ನೋದು ಇದ್ದರೆ ಕರಾಟೆ ಕೂಡ ಒಳ್ಳೆಯ ಆಪರ್ಚುನಿಟಿಯನ್ನು ಕೊಟ್ಟಾಗ ನಮ್ಮ ಕರಾಟೆ ಕೂಡ ಉತ್ತಮ ಸ್ಥಾನವನ್ನು ಅಲಂಕರಿಸಲಿಕ್ಕೆ ಸಾಧ್ಯತೆ. ಯಾಕೆಂದರೆ ಮುಂದಿನ ಪೀಳಿಗೆಗೆ ಆತ್ಮರಕ್ಷಣಾ ಕಲೆ ಅನ್ನೋದು ಅತ್ಯಮೂಲ್ಯವಾಗಿರ್ತದೆ. ಯಾಕೆಂದರೆ ನಾವು ದೇಶದಲ್ಲಿ ಹಲವಾರು ಕಡೆ ನಾವು ಕಾಣ್ತಿದ್ದೇವೆ, ಅಲ್ಲಿ ಕಿಡ್ನಾಪ್ ಮಾಡ್ತಿದ್ದಾರೆ, ಇಲ್ಲಿ ರೇಪ್ ಮಾಡ್ತಿದ್ದಾರೆ, ಅಲ್ಲಿ ಬೇರೆ ಬೇರೆ ವಿಧದ ವ್ಯವಹಾರ ನಡೀತದೆ. ಅದನ್ನು ಕಂಪ್ಲೀಟ್ ಅಲ್ಲದಿದ್ದರೂ ಕೂಡ ಒಂದು ಪರ್ಸೆಂಟೇಜ್ ಕಡಿಮೆ ಮಾಡುವಷ್ಟು ಮಾಡಲಿಕ್ಕೆ ಕರಾಟೆ ಆತ್ಮರಕ್ಷಣಾ ಕಲೆ ಅನ್ನೋದು ಪ್ರತಿಯೊಬ್ಬರಿಗೂ ನಾವು ಕಲಿಸಿಕೊಡಲಿಕ್ಕೆ ಸರ್ಕಾರದಿಂದಲೇ ಅನುದಾನಗಳು ಮತ್ತು ಒಂದು ಆರ್ಡ್ರ್ ರೂಲ್ಸ್ ಬಂದರೆ ಭಾಳ ಒಳ್ಳೆಯದು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಸಂತೋಷ ಪಡ್ತೇನೆ. ಈ ಒಂದು ಎರಡು ಮಾತಾಡಲಿಕ್ಕೆ ಅವಕಾಶ ಮಾಡಿ ಕೊಟ್ಟಂಥ ನಿಮಗೆಲ್ಲರಿಗೂ ಪ್ರೀತಿಯ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಕರಾಟೆ ಒಂದು ಸ್ವರಕ್ಷಣೆಯ ಕಲೆ ಮತ್ತು ತಮ್ಮಲ್ಲಿ ತಾನು ಒಂದು ಶೌರ್ಯ ಪ್ರಕಟಣೆ ಮಾಡಲಿಕ್ಕೆ ಇದೊಂದು ಉತ್ತಮ ಅವಕಾಶ. ಯಾವ ಎಲ್ಲಿ, ಯಾವ ಕಾಡಿನಲ್ಲಿ ಎಲ್ಲಿ ಹೋಗಬೇಕಾದ್ರೂ ಕರಾಟೆಯ ಒಂದು ಅನುಭವ ಇದ್ದಲ್ಲಿ ಒಂದು ಕಾನ್ಫಿಡೆನ್ಸ್, ಒಂದು ಧೈರ್ಯ ತಾನಾಗಿ ಅದು ಬರ್ತದೆ. ಅಂದರೆ ಯಾವುದೇ ಒಂದು ರಕ್ಷಣೆ ಅಂತ ಇನ್ನೊಬ್ಬರ ರಕ್ಷಣೆ ಅವಶ್ಯಕತೆ ಇಲ್ಲ. ತಾನೇ ಸ್ವತಃ ಹೋರಾಟ ಮಾಡಿ ಗೆಲ್ಲುವಂಥ ಒಂದು ವಿಶೇಷ ಅವಕಾಶ ತನ್ನಲ್ಲಿ ಅದು ರೂಢಿ ಮಾಡಿಕೊಳ್ತಾರೆ. ಕರಾಟೆಯಿಂದ concentration, confidence, memory power, quickness, alertness, ಹಾಗೆ ಸ್ಟ್ರೆಂತ್ ಇದೆಲ್ಲ ಮೈಗೂಡುತ್ತೆ. ಕ್ವಿಕ್ನೆಸ್, ಅಲರ್ಟ್ನೆಸ್ ಬೇರೆ. ಅಲರ್ಟ್ನೆಸ್ ಅಂದರೆ ಮಲಗಿದ್ದಾಗಲೂ ನಿದ್ದೆಯಲ್ಲಿದ್ದರೂ ಎಚ್ಚರ, ತಕ್ಷಣ ಎಚ್ಚರ ಆದಾಗ ಅವನು ಸ್ಟಡಿಯಾಗಿರ್ತಾನೆ. ಅವನು ಯಾವ ಹೋರಾಟಕ್ಕೂ ಅವನು ಸಿದ್ಧನಾಗಿರ್ತಾನೆ. ಅದೇ ಅಲರ್ಟ್. ಅಂದರೆ ಈ ಬ್ಲ್ಯಾಕ್ ಬೆಲ್ಟ್ ಆದವರು ಹೆಚ್ಚಾಗಿ, ಈಗ ನನಗೆ ಬ್ಲ್ಯಾಕ್ ಬೆಲ್ಟ್ ಆದವರು ನನ್ನನ್ನು ಹತ್ತಿರದಲ್ಲಿ ಮುಟ್ಟಿದರೆ ನನಗೆ ಎಚ್ಚರ ಆಗ್ತದೆ. ಹಿಂದೆಯಿಂದ ಬಂದಾಗಲೂ ನನಗೆ ಯಾವುದೋ ಒಂದು ಸಿಕ್ಸ್ತ್ ಸೆನ್ಸ್ ಅದೊಂದು ನನಗೆ ಗೋಚರ ಆಗ್ತದೆ. ಇದರಿಂದ ಕರಾಟೆ ನಿಜವಾಗಲೂ ಸ್ವರಕ್ಷಣಾ ಕಲೆ. ನಮ್ಮಲ್ಲಿ ನಾವು ದೃಢತೆ ಮತ್ತು ನಮ್ಮ ಮನಸ್ಸು ಏಕಾಗ್ರತೆ ಮತ್ತು ಒಂದು ಒಳ್ಳೆಯ ವಿದ್ಯೆ. ಅಂದರೆ ಯಾವುದೇ ಕೆಟ್ಟ ಚಟಗಳಿಗೆ ಹೋಗದಂಥ ಒಂದು ಅತ್ಯುತ್ತಮವಾದ ವಿದ್ಯೆ. ಎಲ್ಲಿ ನೀರಿಗೆ ಬಿದ್ದರೂ ಈಜಿ ಬರುವ ಕೆಲುವಂಥ ಒಂದು ಕಾನ್ಫಿಡೆನ್ಸ್ ಇದು ಕರಾಟೆಯಿಂದ ನನಗೆ ಲಭ್ಯ ಆಗಿದೆ. ಈ ಮಕ್ಕಳು ಇದಕ್ಕೆ ಬೇಕಾಗಿ ಕರಾಟೆಗೆ ಜಾಯ್ನ್ ಆಗಬೇಕು, ಕರಾಟೆ ಕಲಿಬೇಕು, ತಾನು ಕರಾಟೆಯಿಂದ ಉನ್ನತ ಮಟ್ಟಕ್ಕೆ ಏರಬೇಕು ಅನ್ನುವ ನಮ್ಮ ಮಕ್ಕಳಿಗೆ ನಾನು ಹೇಳುವಂಥ ವಿಷಯ. ಆಯ್ತು, thanks.
So ಇವತ್ತು ರಾಜ್ಯ ಮಟ್ಟದ ಓಪನ್ ಕರಾಟೆ ಚಾಂಪಿಯನ್ಶಿಪ್ ಪುತ್ತೂರಲ್ಲಿ ಆಯೋಜಿಸಿದ್ದಾರೆ. ಸೊ ನಮ್ಮ ಕರಾಟೆ ಸಂಘ ಇರ್ಬೋದು ಅಥವಾ ಇದು Karate Impact Martial and Art Sports Academy ಇದರ ವತಿಯಿಂದ. ಸೊ ಕರಾಟೆನಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿ ಯಾಕೆ ಕಲಿಬೇಕು ಅಂದರೆ, ಮೊದಲನೇ ಶಿಸ್ತು, ಶಿಸ್ತು ಪ್ರಾಮುಖ್ಯತೆ ನೀಡ್ತದೆ. ಸೊ ನಂತರ ಅವನ ಏಕಾಗ್ರತೆ ಇರ್ಬೋದು ಅಥವಾ ಯಾರೊಬ್ಬ ಶತ್ರುವನ್ನು ಹೋರಾಟ ಮಾಡಿದರೆ ಅವನ ಎದುರಾಗಿ ಹೇಗೆ ನಿಲ್ಬೋದು. ಸೊ ಈ ಬಗ್ಗೆ ಎಲ್ಲ ಕರಾಟೆಯಲ್ಲಿ ಎಲ್ಲ ನಾವು ತಿಳ್ಕೊಳ್ತೇವೆ. ಮತ್ತು ಇದರಲ್ಲಿ ನಾವು ಸುಮ್ಮನೆ ಸುಮ್ಮನೆ ಯಾರು ಹೋಗೋದಿಲ್ಲ. ಸೊ ಯಾರು ಅಟ್ಯಾಕ್ ಮಾಡ್ತಾರೆ ಅವ್ರಿಗೆ ಮಾತ್ರ ಡಿಫೆಂಡ್ ಮಾಡೋದು. ಸೊ ಸೆಲ್ಫ್ ಡಿಫೆನ್ಸ್ ಆ್ಯಕ್ಟ್ ಹೇಳ್ಬೋದು karate. So simply it is an art and sport ಅಂತ ಹೇಳ್ಬೋದು.
ಆದಷ್ಟು ಕರಾಟೆ ಮಾಡಿದರೆ I think is a best for future and present.
Finally ಗಂಟೆ 7:11 ಆಂಡ್. ಇನ್ನಿತ್ತ ಟೂರ್ನಮೆಂಟ್ ಮುಗಿಂಡು. ತುಯರ್ ಇನ್ನಿತ್ತ ಈ ಒಂಜಿ ಕಂಪ್ಲೀಟ್ ಆಯಿನ ಕಾಂಪಿಟೇಷನ್ ಅವೆದೊಟ್ಟುಗು ಮಾಸ್ಟರ್ಸ್ ನಕ್ಲೆನ ಪಾತೆರನು. ಎಂಕ್ಲಿತ್ತೆ ಪಿದಾಡ್ಯ. ನಾನು ನೆಕ್ಸ್ಟ್ ವಿಡಿಯೋ ತಿಕ್ಕಗ. ಆತ್ನಿಡತು ಒಂದು play Sumanth Sullia YouTube channel. Bye bye, take care.